ಸ್ನ್ಯಾಕ್ಸ್ ಸೂಪರಾಗಿರುತ್ತೆ ನೋಡಿ. ತುಂಬ ಗರಿಗರಿಯಾಗಿ, ತುಂಬ ಗರಿಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಈ ಥರ ತಿಂದುಬಿಟ್ರೆ ಸೂಪರ್ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ನಾನು ಸ್ನಾನ ಪೂಜೆ ಎಲ್ಲ ಆಗಿದೆ. ಶ್ರೇಯಾ ಕೂಡ ಕಾಲೇಜಿಗೆ ಹೋಗಿದ್ದಾಳೆ ಇವತ್ತು, ಬೆಳಗ್ಗೆ ಬೇಗ ಹೋಗ್ತಾಳೆ ಈಗ. ಇಲ್ಲೆಲ್ಲ ಸ್ವಲ್ಪ ಬಟ್ಟೆಗಳನ್ನು ತೊಳೆದು ಹಾಕಿದ್ದೇನೆ. ಇನ್ನೂ ಇದು ನಿನ್ನೆ ಬಟ್ಟೆ ಆರಿಲ್ಲ, ಈಗ ಬಟ್ಟೆ ತೊಳಿಲಿಕ್ಕೆ ಹೋಗಬೇಕು ನೋಡಿ. ಇವತ್ತು ಹೂ ಕೊಯ್ದಿಲ್ಲ, ಯಾಕೆ ಅಂದರೆ ಮಳೆಗೆ ಈ ಥರ ಹುಳುಗಳು ಹುಳ ತಿಂತಾಯಿದೆ. ಇದು ಹುಳ ಅಲ್ಲ, ಇದರದ್ದು ಮೇಲಿಂದ ಬಿದ್ದಿದೆ ಇದರದ್ದು ಎಲೆ, ಇದು ಹೂವಿನ ಎಲೆ ನೋಡಿ ಎಲ್ಲ ತಿಂದಿದ್ದಾವಲ್ಲ. ಇಲ್ಲಿ ಹುಳ ಹುಳ ಇದೆ ನೋಡಿ, ಬ್ಲ್ಯಾಕ್ ಕಲರ್. ಏನಂದರೆ ದೇವ್ರ ಮುಂದೆ ಇಡ್ತೀವಲ್ಲ, ಕೊಳೆತು ಬಿಡ್ತಾವೆ ಒಂದು ಸ್ವಲ್ಪ ಹೊತ್ತಲ್ಲಿ. ದೇವರು ಇದು ಹಾಳಾಗಿಬಿಡುತ್ತೆ, ದೇವ್ರ ಮೇಲೆ ಇಟ್ಟರೆ ಕಪ್ಪಾಗಿ ಕಲೆ ಥರ ಬೀಳ್ತಾಯಿದೆ. ಅದಕ್ಕಾಗಿ ಬೇಡ ಅಂಥೇಳಿ ಬಿಟ್ಟಿದ್ದೀನಿ. ಅಲ್ಲಿ ಸಹ ಹಾಗೆ ಎಷ್ಟಾಗಿದೆ ನೋಡಿ ಹೂ. ಭಾಳ ಕೊಯ್ಯಲ್ಲ, ಸ್ವಲ್ಪ ಒಂದು ಎರಡು ಮೂರು ಅಷ್ಟೇ ಕೊಯ್ತೀನಿ. ಇಲ್ಲಿ ಕೂಡ ನೋಡಿ, ಇವು ಕೂಡ ಎಷ್ಟೊಂದಾಗಿದ್ದಾವೆ ಹೂವಲ್ವ, ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಮಸ್ತ್ ಸ್ವಸ್ತಿಕ್ಕು. ನಮ್ಮ ಯಜಮಾನ್ರು ಕೊಯ್ತಾರೆ ಅಂತೇಳಿಬಿಟ್ಟು ಅವರು ಕೂಡ ಕೊಯ್ದಿಲ್ಲ. ಅಲ್ಲಿ ಸಣ್ಣ ಇದು ಗೆಣಸಿನ ಬಳ್ಳಿ ನೋಡಿ ಎಷ್ಟಾಗಿದೆ, ಸಿಕ್ಕಾಪಟ್ಟೆ ಇದೆ. ಕಬ್ಬಂತೂ ಮಳೆಗೆ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಬಿಸಿಲು ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಆಯಿತು, ನವರಾತ್ರಿ ಆದ ತಕ್ಷಣ ಬಿಸಿಲು ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ಈ ಕಡೆದಷ್ಟೇ ಹುಲ್ಲು ತೆಗೆದೆ, ಮಣ್ಣೆ ಇನ್ನೂ ತೆಗಿಬೇಕು. ಆದರೆ ಈ ಥರ ಮಳೆ ಇದ್ದರೆ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತವೆ, ಆಗಲ್ಲ ತೆಗೀಲಿಕ್ಕೆ. ಇಲ್ಲಿ ಅಂತೂ ಹಾಗಲಕಾಯಿ ಅಂತೂ ಸಿಕ್ಕಾಪಟ್ಟೆ ಹೋಗ್ಬಿಟ್ಟಿದೆ. ಕಾಯಿ ಎಲ್ಲಿದ್ದಾವ ಅನ್ನೋದೇ ನನಗೆ ಇದರಲ್ಲಿ ಕಾಣ್ತಾ ಇಲ್ಲ, ಸಿಗ್ತಾ ಇಲ್ಲ ಕಾಯಿ ಎಲ್ಲಿದ್ದಾವ ಅಂತೇಳಿ. ದಿನ 4 5 4 5 ಹಣ್ಣಾಗಿ ಈ ಥರ ಬೀಳ್ತಾ ಇದೆ ನೋಡಿ. ಇಲ್ಲಿ ಹಣ್ಣಾಗಿ ಹೇಗೆ ಬಿದ್ದಿದೆ ಅಲ್ಲ ಅಲ್ವಾ. ಕಾಯಿ ಇಲ್ಲಿದೆ ನೋಡಿ, ಒಂದು ಮೂರು ಕಾಯಿ ಇದಾವು. ಇಲ್ಲೊಂದು ಆಗಾಕತ್ತೈತಿ, ಹಂಗೆ ಸಣ್ಣಗೆ ಆಗಾಕತ್ತೇವೆ. ಬಳ್ಳಿ ಎಲ್ಲಿವರೆಗೆ ಹೋಗಿದೆ ಕಾಣ್ತದ ನಿಮಗೆ? ಒಳ್ಳೆ ಕಾಯಿ ಆಗಾಕತ್ತೇವು, ಆದರೆ ಚಿಕ್ಕದು, ಅದಕ್ಕಾಗಿ ಇವು ಚಿಕ್ಕ ಚಿಕ್ಕದಾವು. ನಾವು ಹಾಗೆ ಬಿಟ್ಬಿಟ್ಟಿವಿ. ಈಗ ಇದನ್ನು ಮಾಡ್ತೀನಿ ನಾನು. ನಮ್ಮ ಮನೆಯವರು ಮೊನ್ನೆ ತುಂಬಾ ಗುಲಾಬಿ ತಂದಿದ್ದರು, ಲೂಸ್ ಗುಲಾಬಿ. ಹಣ ಕೊಟ್ಟಂತಲ್ಲ, ಯಾರಿಗೋ ತರ್ಲಿಕ್ಕೆ ಹೋಗಿದ್ರಂತೆ, ಅವರು ತುಂಬ ಕೊಟ್ಟಿದ್ದರು. ಈಗ ದೇವರಿಗೆ ಅದನ್ನೇ ಏರಿಸ್ತೀನಿ ಡೈಲಿ ಇರುವಾಗ, ಯಾಕಂಥೇಳಿ. ನಮಗೆ ಕರೆಂಟ್ ಇಲ್ಲ ಇವತ್ತು. ಇವತ್ತು ಇಡೀ ದಿನ ಕರೆಂಟ್ ಇಲ್ಲ ಅಂತ ಹೇಳಿದ್ದಾರೆ ನೋಡಿ, ಕರೆಂಟ್ ಇಲ್ಲ ಬೋರ್ಡಲ್ಲಿ. ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ. ಕತ್ಲೆ ಕತ್ಲೆ ಆಗಿದೆ ಕೂಡ. ಪೂಜೆ ಅಂತ ಆಗಿದೆ ನೋಡಿ. ನೋಡಿ, ಚಿಕ್ಕ ಚಿಕ್ಕ ಗುಲಾಬಿ ತಂದಿದ್ದಾರೆ, ತುಂಬಾ ಇದೆ ಇನ್ನೂ ಫ್ರಿಜ್ಜಲ್ಲಿ, ತುಂಬ ದಿನ ಆಗುತ್ತೆ ಆ ಥರ. ಈಗ ನಾನು ಬೆಳಗ್ಗೆ ಶ್ರೇಯನಿಗೆ ಟಿಫನಿಗೆ ಹಾಕಿ ಡಬ್ಬಿ ಮಾಡಿ ಕಟ್ಟಿದ್ದು ಪುಲಾವನ್ನ ಮಾಡಿದ್ದೆ ಗ್ರೀನ್ ಕಲರ್ದು. ಕುಕ್ಕರಲ್ಲಿ ತೆಗೆದು ಒಂದು ಬೌಲಿಗೆ ಹಾಕಿ ಎತ್ತಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಮೊಸರು ಇದೆ, ಇದ್ರ ಮೇಲೆ ಮುಚ್ಚಬೇಕು.
ಏನು ಬೀಳಲ್ಲ, ಆದರೂ ಜಾಗ್ರತೆಯಲ್ಲಿ ಇರಬೇಕು. ಹಲ್ಲಿ ಎಲ್ಲದವು. ಇಲ್ಲಿ ಮೊಸರು ಇದೆ, ಇಲ್ಲಿ ಸ್ವಲ್ಪ ಬೆಳತಿಕೆ ಅನ್ನ ಇದೆ, ರಾತ್ರಿ ಮಾಡಿದ್ದು. ನಾನು ಒಬ್ಬಳೇ ಇರೋದು ಈಗ ಮಧ್ಯಾಹ್ನ ಮತ್ತೆ ಊಟಕ್ಕೆ ಯಾರಿಲ್ಲ. ಈಗ 10 ಗಂಟೆಗಿದೆ. ಇನ್ನು ಇದರಲ್ಲದೆ ಸ್ವಲ್ಪ ಪುಲಾವನ್ನ ಊಟ ಮಾಡ್ತೀನಿ ನಾನು. ಉಪ್ಪಿನಕಾಯಿ ಹಾಕ್ಕೊಂಡು, ಇಲ್ಲಿ ಉಪ್ಪಿನಕಾಯಿ ಇದೆ, ಉಪ್ಪಿನಕಾಯಿ ಹಾಕ್ಕೊಂಡು ಮತ್ತೆ ಮಧ್ಯಾಹ್ನ ಕಷ್ಟ ಆಗುತ್ತೆ. ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಎಲ್ಲ ಕ್ಲೀನಾಗಿದೆ ಈಗ. ಎಲ್ಲ ಕ್ಲೀನ್ ಮಾಡಿ ಈಗ ನಾನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ಬಟ್ಟೆ ತೊಳಿಬೇಕು. ಕತ್ಲೆಯಾಗಿದೆ ಮನೆ ಮಾತ್ರ, ಕರೆಂಟ್ ಇಲ್ಲ ಅಂದರೆ ಕತ್ಲೆನೇ ಸ್ನೇಹಿತರೆ. ನೋಡಿ ಇಲ್ಲಿ ಬಟ್ಟೆ ಏನು ಉಂಟು. ಸ್ವಲ್ಪ ಬೆಳಗ್ಗೆ ಯಜಮಾನ್ರ ಬಟ್ಟೆ ಪ್ಯಾಂಟದು ಇರ್ತಾವೆ, ಆರಲ್ಲ ಅಂತೇಳಿ ಸ್ವಲ್ಪ ಬಿಸಿಲಿರ್ತಾವೆ, ಬೇಗ ತೊಳೆದು ಹಾಕಿದ್ದೀನಿ. ನಾನು ಲೇಟ್ ಮಾಡಿ ಸ್ನಾನ ಮಾಡ್ತೀನಲ್ಲ, ಹಾಗಾಗಿ ಲೇಟ್ ಮಾಡಿ ತೊಳಿತೀನಿ ನಮ್ಮದು. ಅದಕ್ಕಾಗಿ ಈಗ ಬೆಳಗ್ಗೆ ಇದು ಮೆಣಸಿನ ಗಿಡ ಎಲ್ಲ ಬಿದ್ದಿತ್ತು ನಮ್ಮದು. ಬೆಳಗ್ಗೆ ಇದರೊಟ್ಟಿಗೆ ಎಷ್ಟೋ ತನಕ ಕಷ್ಟಪಟ್ಟು ಇದನ್ನೆಲ್ಲ ಕಟ್ಟಿದ್ದೇನೆ. ಮತ್ತು ಕಾಯಿ ತುಂಬ ಆಗಿದೆ, ಕಾಯಿ ಮೆಣಸಿನ್ಕಾಯಿ ಕಾಣ್ತಿರ್ಬೋದು. ಕೊಯ್ಬೇಕು, ಮೆಣಸಿನ್ಕಾಯಿ ಫುಲ್ ಆಗ್ತಾಯಿದೆ ಈಗ, ಮತ್ತೆ ಕೊಯ್ಬೇಕು ಇವತ್ತು. ಆ ಕಡೆಗೆಲ್ಲ ಫುಲ್ಲಾಗಿದೆ ಕಾಯಿ ನೋಡಿ, ಮೆಣಸಿನ್ಕಾಯಿ ಹಣ್ಣಾಗ್ತಾಯಿದೆ, ಕಾಣಿಸ್ತಾಯಿದೆ. ಅಲ್ಲಿ ಇದೆ ನೋಡಿ ನನ್ನ ಬಟ್ ಹತ್ರ. ಅದಕ್ಕಾಗಿ ಮತ್ತು ಇನ್ನೊಂದೇನು, ಇಲ್ಲಿ ಇಷ್ಟಾಗಿದೆ, ಅಲ್ಲಿ ಒಂದಿದೆ ಮಾವಿನ ಗಿಡದ ಹತ್ರ, ಅದಕ್ಕಂತೂ ಫುಲ್ಲಾಗಿದೆ ಕಾಯಿ ನೋಡಿ. ಮೆಣಸಿನ್ಕಾಯಿ ಹೇಗೆ ಕಾಣ್ತಾಯಿದೆ. ಅದಕ್ಕೆ ಬೇಡ ಅಂಥೇಳಿ ಈಗೆಲ್ಲ ಕೊಯ್ಬೇಕು. ನಾವು ಅದಕ್ಕೆ ಹಣ ಕೊಟ್ಟು ತರೋದಿಲ್ಲ. ಎರಡು ಮೆಣಸಿನ ಗಿಡದ್ದು ಒಂದು ಆಚೆ ಕಡೆಗಿದೆ, ಸಿಕ್ಕಾಪಟ್ಟೆ ಕಾಯಿಗಿದೆ. ಕೊಯ್ಯುವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಯಿಗಿದೆ ಅಂತೇಳಿ. ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೀನಿ ನೋಡಿ. ಈಗ ಸಾಯಂಕಾಲ ಆಗ್ತಾ ಬಂದಿದೆ. ಇವತ್ತು ಕರೆಂಟೇ ಇರಲಿಲ್ಲ. ಈಗ 4:30ಗೆ ಕರೆಂಟ್ ಬಂದಿದೆ. ಅದಕ್ಕಾಗಿ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಪಟ ಪಟ ಒಂದು ರೆಸಿಪಿ ಮಾಡ್ಕೊತೀನಿ. ತುಂಬ ಸಿಂಪಲ್ಲು, ಮನೆಯಲ್ಲೇ ಇರುವಂಥ ಪದಾರ್ಥದಿಂದ. ನಾನು ನಿಮಗೆ ಹೇಳಿದ್ದೆ, ಅನ್ನ ಬೇಕು ಮೇನಾಗಿ. ಇದಕ್ಕೆ ಅನ್ನ ಕೂಡ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಅನ್ನದಿಂದನೇ ಮಾಡ್ತಾಯಿರೋದು ನಾನು. ನೀವೇನಾದರೂ ಅನ್ನ ಉಳಿದ್ಬಿಟ್ರೆ ಏನು ಮಾಡೋದು ಅಂಥೇಳಿ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರೋಂಥ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದು ಅಂಥೇಳಿ ತೋರಿಸ್ತೀನಿ ಬನ್ನಿ ಇಲ್ಲಿ. ನೋಡಿ ಇಲ್ಲಿ ನಾನೀಗ ಸ್ವಲ್ಪ ಪದಾರ್ಥನ ಇಟ್ಕೊಂಡಿದ್ದೀನಿ. ವಿಡಿಯೋ ಹೇಗೆ ಬಂತು ಗೊತ್ತಿಲ್ಲ, ಏನೋ ಒಂದು ಫೋನ್ ಬರ್ತಾಯಿತ್ತು, ನಾನು ಬ್ಯಾಕ್ ಸೈಡ್ ಮಾಡ್ತಾಯಿದ್ದೆ. ಇಲ್ಲಿ ಮೊಸರು ತೊಗೊಂಡಿದ್ದೀನಿ, ಇಲ್ಲಿ ಅನ್ನ ಕೂಡ ಇದೆ. ಈಗ ಇದರಿಂದ ಒಂದು ರೆಸಿಪಿ ಮಾಡ್ತೇನೆ ಸಿಂಪಲ್ಲಾಗಿ. ಬನ್ನಿ ಹೇಗೆ ಅಂಥೇಳಿ ತೋರಿಸ್ತೇನೆ. ನೋಡಿ ಇಲ್ಲಿ ಮೇಡಮ್ ಅವ್ರು ಕೂಡ ಬಂದಿದ್ದಾರೆ. ನಾನೊಂದು ಇಲ್ಲಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಸಾಯಂಕಾಲದ್ದು, ತುಂಬ ಚೆನ್ನಾಗಿರುತ್ತೆ. ಅನ್ನದಿಂದನೇ ನಾನು ಆವಾಗಲೇ ನಿಮಗೆ ಅನ್ನ ತೋರಿಸಿದ್ನಲ್ಲ, ಇದಕ್ಕೆ ಒಂದು ಸಾಯಂಕಾಲ ಸ್ನ್ಯಾಕ್ಸ್ ಅಂತೇಳಿ ಹೆಸರಿಟ್ಟಿದ್ದೀನಿ, ನಾನೇ ಮಾಡ್ತಾಯಿದ್ದೀನಿ. ಇದಕ್ಕೆ ಕಡಲೆ ಹಿಟ್ಟಾಗಲಿ ಯಾವುದನ್ನು ನಾನು ಇಲ್ಲಿ ಬಳಸಿಲ್ಲ. ಅಕ್ಕಿ ಏನು ಅನ್ನ ಐತಲ್ಲ, ಅಕ್ಕಿ ಹಿಟ್ಟು ಅನ್ನದಿಂದನೇ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಇಲ್ಲಿ ಸ್ವಲ್ಪ ಮಾಡಿದ್ದೀನಿ ಈಗ.
ಫುಲ್ ರೆಸಿಪಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ನಾನು ಅವಾಗಲೇ ಹೇಳಿದ ಹಾಗೆ ಸೀರೆದು ಕೂಡ ಇದನ್ನು ಮಾಡ್ತೇನೆ, ನಂಬರ್ ಕೂಡ ಹಾಕ್ತೇನೆ ಸೀರೆದ್ದು. ಮತ್ತು ಕೂಡಲೇ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿದೆ, ತೋರಿಸ್ತೇನೆ ನಿಮಗೆ. ನೋಡಿ, ನಾವು ಏನೇ ಒಂದು ಸ್ನ್ಯಾಕ್ಸ್ ಈ ಥರ ಬಜ್ಜಿ ಥರ ಮಾಡ್ಕೋಬೇಕನ್ಸಿದ್ರೆ ಬರೀ ಎಲ್ಲ ಕಡಲೆ ಹಿಟ್ಟು ಹಾಕಿ ಅದು ಮಾಡ್ತೇವೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಅನ್ನ ಬಳಸ್ಕೊಂಡು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರು. ಇದನ್ನು ಎದರೊಟ್ಟಿಗೆ ತಿನ್ಬೇಕಂತ ನಮಗೂ ಗೊತ್ತಿಲ್ಲ. ಟೊಮೆಟೊ ಸಾಸ್ ಒಟ್ಟಿಗೆ ನಿಮಗೆ ತೋರಿಸ್ತೇನೆ ನಾನು. ಶ್ರೇಯಾ ಬಂದಿದ್ದಾಳೆ, ಅವಾಗಲೇ ಚಹಾ ಮಾಡ್ತಾ ಇದ್ದಾಳೆ ನೋಡಿ. ಅವಳು ಮಾತಾಡಲ್ಲ ಅಲ್ಲ, ಅವಳು ಈಗ ಬಂದ್ಲು ಸ್ನೇಹಿತರೆ. ನನಗೆ ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲಲ್ಲ, ಅದಕ್ಕಾಗಿ ಏನೂ ಇವತ್ತು ಮತ್ತು ನಾಳೆ ನನಗೆ ರೆಸಿಪಿ ಕೂಡ ಇರಲಿಲ್ಲ ಹಾಕಲಿಕ್ಕೆ, ಅದಕ್ಕಾಗಿ ಇವತ್ತು ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ತುಂಬಾ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನಾನು ಒಂದು ಆವಾಗಲೇ ತಿಂದು ನೋಡಿದ್ದೇನೆ, ಸಖತ್ತಾಗಿ ಬಂದಿದೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಅಕ್ಕಿ ಹಿಟ್ಟಿಂದನೂ ನಾವು ಈ ಥರ ಒಂದು ಸ್ನ್ಯಾಕ್ಸನ್ನು ಮಾಡ್ಕೋಬೋದು ನೋಡಿ, ಸಖತ್ತಾಗಿ ಬರ್ತವೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಇದಕ್ಕೆ ಹೆಸರು ಏನು ಇಡಬೇಕು ಅನ್ನೋದು ಗೊತ್ತಿಲ್ಲ. ಆವಾಗಲೇ ನಾನು ಆಮೇಲೆ ವಿಡಿಯೋದಲ್ಲಿ ಏನಂಥೇಳಿ ಎಲ್ಲರೂ ತಿಂದು ಟೇಸ್ಟ್ ಮಾಡ್ತಾರಲ್ಲ, ಆವಾಗಲೇ ನಿಮಗೆ ಹೇಳ್ತೀನಿ. ಈಗಂತೂ ಗೊತ್ತಿಲ್ಲ, ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ಅಂತಲೇ ಹೇಳ್ತೀನಿ. ಹೌದಲ್ಲ ಶ್ರೇಯ? ಏನು ಇಡೋದು ಇದಕ್ಕೆ? ಇದು ಎಣ್ಣೆಯಲ್ಲಿ ಏನಾದರೂ ಫ್ರೈ ಮಾಡ್ಲಿಕ್ಕೆ ಹತ್ತಿದ್ರೆ ನಮ್ಗೆ ಇದೇ ಥರ ಆಗುತ್ತೆ, ಏನು ಮಾಡೋದಕ್ಕೆ ಬರಲ್ಲ. ಅದಕ್ಕಾಗಿ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ಇದೆ, ಅಲ್ಲಿ ಸಹ ವಿಡಿಯೋನ ಶೇರ್ ಮಾಡ್ತೇನೆ ನಾನು. ಸೀರೆದು ಅಲ್ಲಿ ಕೂಡ ಚೆಕ್ ಮಾಡ್ಬೋದು, ಪ್ರೇಮ ಎಸ್ ಅಂತಿದೆ, ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ. ಇದು ಸೀರೆದು ಹಾಕ್ತೇನೆ ಅಲ್ಲಿ. ಇದು ರೆಡಿ ಆಗುತ್ತೆ. ಸೀರೆ ಇನ್ನೂ ಬಂದಿಲ್ಲ, ಆರ್ಡರ್ ಕೊಟ್ಟಿದ್ದೇನೆ, ಬರಬೇಕಷ್ಟೆ. ಅದಕ್ಕಾಗಿ ತೋರಿಸ್ತೇನೆ ಬನ್ನಿ. ನಾನಿಲ್ಲಿ ಮೊಸರು ಹಾಕಿ ಮಾಡಿರೋದ್ರಿಂದ ತುಂಬಾ ಗರಿ ಗರಿಯಾಗಿ ಬಂದಿದೆ, ಸಖತ್ತಾಗಿದೆ. ಬಜ್ಜಿ ಮಾತ್ರ ಎಷ್ಟು ಗರಿ ಗರಿ ಬರಲ್ಲ, ಅಷ್ಟು ಗರಿ ಗರಿಯಾಗಿ ತುಂಬ ಚೆನ್ನಾಗಿದೆ. ಹಿಟ್ಟು ನೋಡಿ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ಅಲ್ಲಿ ತುಂಬ ಚಿಕ್ಕ ಚಿಕ್ಕ ಹಾಕಿದ್ದೆ ರೆಸಿಪಿ ತೋರಿಸ್ಲಿಕ್ಕೆ ಅಂಥೇಳಿ, ಸ್ವಲ್ಪ ಇಲ್ಲಿ ದೊಡ್ಡ ದೊಡ್ಡದು ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಸೋಡಾ ಪುಡಿ ಅದು ಏನೂ ಯೂಸ್ ಮಾಡಿಲ್ಲ. ನಮ್ಮ ಶ್ರೇಯಮ್ಮ ಬಂದಳು, ಅವಳಿಗೆ ಮೊದಲಿಗೆ ಏನು ಗೊತ್ತಾ, ಹಸ್ದಿರ್ತಾಳೆ, ಊಟ ಮಾಡಂದರೆ ಊಟ ಮಾಡಲ್ಲ, ಸ್ವಲ್ಪ ಚಹಾ ಬೇಕು ಅವಳಿಗೆ. ಮತ್ತು ಈಗ ಸಾಯಂಕಾಲ ತಿಂಡಿ ಕೂಡ ಮಾಡ್ತಾಯಿದ್ನಲ್ಲ, ಅದಕ್ಕಾಗಿ ಚಾನ ಇದನ್ನು ಮಾಡ್ತಾಯಿದ್ಲು ಪ್ರಿಪೇರು ಚಹಾ. ನಾನು ಇನ್ನೂ ಮುಂಜಾನೆ ಮಾಡಿರೋಂಥದ್ದು ಸ್ವಲ್ಪ ಪಲಾವ್ ಇದೆ. ನಾನು ಬೆಳಗ್ಗೆ ಮಾತ್ರ ತಿಂದವಳು, ವಾಪಸ್ ತಿಂದೇ ಇಲ್ಲ, ಹಾಗೇ ಇದೆ ಅದು.
ಈಗ ಇದನ್ನು ಮಾಡಬೇಕು. ಮೊಸರಿನ ಮುಚ್ಚಿದ್ದು ಇಲ್ಲಿ ಹಾಕಿದೆ ಮರೆತು. ಎಲ್ಲಿದ್ದು ಬಂತಿದ್ದು ಪ್ಲೇಟ್ ಅಂತೇನೆ ನಾನು. ಅದಕ್ಕಾಗಿ ನೋಡಿ, ಈಗ ಇದನ್ನು ಇಲ್ಲಿಡ್ತೇನೆ, ಮತ್ತು ರೆಸಿಪಿ ನನಗೆ ತೋರಿಸ್ಲಿಕ್ಕೆ ಬೇಕು. ಹಾಗಾಗಿ ಇದು ಕೂಡ ಇಲ್ಲಿ ಕರಿತಾ ಇದೆ, ಕರೀಲಿ. ನಿಮಗೆ ಆಮೇಲೆ ಸರ್ವ್ ಮಾಡಿದ ಮೇಲೆ ಶ್ರೇಯಾ ಟೇಸ್ಟ್ ಮಾಡ್ತಿರ್ತಾಳೆ, ಆವಾಗ ತೋರಿಸ್ತೀನಿ. ಯಜಮಾನ್ರು ಕೂಡ ಬಂದಿದ್ದಾರೆ ಸಾಯಂಕಾಲ, ಅವರು ಕೂಡ ಹೊರಗೆ ಹೋಗಿದ್ದಾರೆ. ಇತ್ತೀಚೆಗೆ ಯಜಮಾನ್ರನ್ನ ಜಾಸ್ತಿ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಅವರು ಜಾಸ್ತಿ ನಾನು ವಿಡಿಯೋ ಮಾಡೋ ಟೈಮಲ್ಲಿ ಮನೆಯಲ್ಲಿ ಇರಲ್ಲ, ಸುಮ್ಮನೆ ಅದು ವೇಸ್ಟ್ ತೋರಿಸ್ಲಿಕ್ಕೂ ಆಗಲ್ಲ, ಚೆನ್ನಾಗಿರಲ್ಲ. ಅದಕ್ಕಾಗಿ ಮಾತ್ರ ಈಗ 6 ಗಂಟೆ ಆಯಿತಾ? 6:30 ಆಯಿತಾ? 6:30 ಆಯ್ತು ಅಂತ ನೋಡಿ ಲೈಟ್ ಹಾಕೀವಿ. ಇವತ್ತು ಬಿಸಿಲಿಲ್ಲ, ಇದೇ ಥರ ಮೋಡ ಕವಿದ ವಾತಾವರಣ ಇದೆ. ಇವತ್ತು ಕೆರೆ ಬಂದಿತ್ತು, ತೋರಿಸ್ಲಿಕ್ಕೆ ಆಗಲಿಲ್ಲ ನಿಮಗೆ, ಯಾಕಂದರೆ ಹುಲ್ಲಲ್ಲಿತ್ತಲ್ಲ, ಅದು ವಿಡಿಯೋ ಮಾಡಲಿಕ್ಕೆ ಬರಲಿಲ್ಲ. ಅಲ್ಲಿತ್ತು ಆ ದೊಡ್ಡ ಹುಲ್ಲಲ್ಲಿ, ಅದರಲ್ಲಿ ತುಂಬ ದೊಡ್ಡದಿತ್ತು, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕಾಗಿ ಬಿಟ್ಟೆ. ಈಗ ಅದಷ್ಟು ಸ್ನ್ಯಾಕ್ಸನ್ನು ಮಾಡ್ತೀನಿ ನೋಡಿ. ಇಲ್ಲೊಂದಿಷ್ಟಿದೆ, ಇಲ್ಲೊಂದಿಷ್ಟಿದೆ. ನಾನು ರೆಡಿ ಮಾಡಿ ಇದನ್ನು ತೋರಿಸಿದೆ. ಈಗ ಇದು ತೊಗೊಂಡೆ. ಇಲ್ಲಿ ಚಹಾ ರೆಡಿ ಇದೆ. ಚಹಾ ಹಾಕೊಂಡು ತಿಂತೀವಿ ಶ್ರೇಯ ನಾನು. ಚಹಾದೊಟ್ಟಿಗೆ ಅಂತೂ ಸೂಪರಾಗಿ ಕಾಣುತ್ತೆ ಇದು. ನಮ್ಮ ಮೇಡಮ್ ಅವ್ರು ಇಲ್ಲಿ ಸೋದಿಸ್ತಾ ಇದ್ದಾರೆ ನೋಡಿ. ಚಹಾ ಮಾಡಿದರು, ಚಹಾದೊಟ್ಟಿಗೆ ಈಗ ಸೂಪರ್ ಆಗುತ್ತೆ ಅಲ್ಲ ಶ್ರೇಯ?
ಹಾಂ.
ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಮಸ್ತಾಗಿದೆ ಮಾತ್ರ, ಸಖತ್ತಾಗಿ ಬಂದಿದೆ. ಟೊಮೆಟೊ ಸಾಸ್ ಬೇಕಾ ನಿನಗೆ?
ನಂಗೆ ಬೇಡ.
ಚಹಾ ಒಟ್ಟಿಗೆ ತಿನ್ನೋಣ, ಸಾಯಂಕಾಲ ಸಾಸ್ ಒಟ್ಟಿಗೆ ತಿನ್ನೋಣ. ಇಲ್ಲಿ ಇಡ್ತೇನೆ. ಸೌಂಡ್ ಕೇಳ್ತಿರ್ಬೋದು ಎಷ್ಟು ಗರಿ ಗರಿಯಾಗಿ ಬಂದಿದ್ದಾವೆ ಅಂದರೆ, ಮಸ್ತಾಗಿ ಬಂದಿದೆ, ಸಖತ್ತಾಗಿ ಅಲ್ಲ ಶ್ರೇ? ಇಲ್ಲಿಗ ಕೊಟ್ಟು ಹೇಗಾಗಿದೆ?
ಸೂಪರ್.
ಸೂಪರಾ? ಟೇಸ್ಟಾಗಿದೆ. ಫಸ್ಟ್ ಟೈಮ್ ಮಾಡಿದ್ದೆ ಈ ಥರ.
ಹಾಂ.
ಒಳಗಡೆ ಎಲ್ಲ ಕರೆಕ್ಟಾಗಿ ಬಂದವಲ್ಲ?
ಹೌದು.
ಎಲ್ಲೋ ಎಲ್ಲೋ ವಿಡಿಯೋ ಮಾಡತ್ತೀನಿ ಕಿನ್ ಕೇಳ್ಕೊತ ಸ್ನೇಹಿತರೆ ನಾನು ಕೂಡ ಅಲ್ಲ. ಆಕಿ ಟೊಮೆಟೊ ಸಾಸ್ ತಿನ್ನಲ್ಲ ಸ್ನೇಹಿತರೆ, ಅದಕ್ಕಾಗಿ ನಾನು ಜಾಸ್ತಿ ತಿನ್ನಲ್ಲ ಅಷ್ಟೊಂದು ಹುಳಿ. ನಾನು ಚಹಾ ಮತ್ತು ಸ್ನ್ಯಾಕ್ಸನ್ನು ಇಟ್ಕೊಂಡು ಕೂತೀವಿ. ಸ್ವಲ್ಪ ರಾತ್ರಿ ಅವರಪ್ಪ ಬಂದಮೇಲೆ ಬಿಸಿ ಬಿಸಿ ಮಾಡಿಕೊಟ್ರಾಯ್ತು, ಮತ್ತು ನಮ್ಮ ಅಮ್ಮರ ಮನೆಗೆ ಹೋಗೋಣ ಅಂತಾರೆ ಅವ್ರು ಅಂಥೇಳಿ ಅದಕ್ಕೆ ಇಟ್ಟಿದ್ದೀನಿ ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಡು ಹೋಗ್ಲಿಕ್ಕೆ. ಈಗ ನಾನು ಕೂಡ ಚಹಾ ಸ್ನ್ಯಾಕ್ಸನ್ನು ತಿಂತೇವೆ. ಇಲ್ಲಿ ಸ್ವಲ್ಪ ಅನ್ನ ತೊಗೊಂಡಿದ್ದೇನೆ ಮಾಡಿಟ್ಟಿರೋವಂಥದ್ದು. ಇಲ್ಲಾಂದರೆ ನಿಮಗೆ ರಾತ್ರಿ ಅನ್ನ ಏನಾದರೂ ಉಳಿದಿದ್ರೆ ಏನು ಮಾಡೋದು ಅಂತ ಚಿಂತೆ ಬೇಡ, ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಮಿಕ್ಸಿ ಜಾರಿಗೆ ಅನ್ನ ಎಲ್ಲ ಹಾಕಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಗಟ್ಟಿ ಮೊಸರನ್ನು ಹಾಕ್ತೀನಿ ಇದಕ್ಕೆ ರುಬ್ಬಬೇಕಾದ್ರೆ. ಮೊಸರು 1-2 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿದ್ದೇನೆ ನೋಡಿ. ಇದನ್ನೀಗ ನಾನು ಪೇಸ್ಟ್ ಮಾಡ್ಕೊತೇನೆ ನೋಡಿ. ಈ ಥರ ಈಗ ಇಷ್ಟು ಗಟ್ಟಿಯಾಗಿದೆ. ಮೊಸರು ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ಹಾಕ್ಕೋಬೋದು.
ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ಒಂದು ಬೌಲು. ನಿಮಗೆ ಎಷ್ಟು ಬೇಕು ನೋಡು ಅಷ್ಟು ಅಕ್ಕಿ ಹಿಟ್ಟು ತೊಗೊಳ್ಳಿ. ಹಸಿ ಶುಂಠಿ ಕಟ್ ಮಾಡಿ ಇಟ್ಟದ್ದು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಮೆಣಸು, ಜೀರಿಗೆ 1 ಟೇಬಲ್ ಸ್ಪೂನು, 1 ಟೇಬಲ್ ಸ್ಪೂನು ಓಮ್ ಕಾಳು, ಅಜ್ವೈನ, ಸ್ವಲ್ಪ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕಾಯಿ ಮೆಣಸು ಕೂಡ ಹಾಕಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಆಪ್ಷನಲ್ ಇದು, ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಇಲ್ಲ. ಒಂದು ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಸ್ಪೂನಿಂದಾದರೂ ಕಲಸ್ಕೊಳ್ಳಿ, ಇಲ್ಲಾಂದರೆ ಕೈಯಿಂದಾದರೂ ಕಲಸ್ಕೊಳ್ಳಿ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ನಾವೀಗ ಎಲ್ಲವನ್ನು ಮಿಕ್ಸ್ ಮಾಡಿ ಕಲಸ್ಬೇಕಾಗತ್ತೆ. ಸ್ವಲ್ಪ ಇದಕ್ಕೆ ನೀರನ್ನು ಕೂಡ ಸೇರಿಸ್ತೀನಿ. ನೀರು ಬೇಡ ಅನ್ನೋರು ನೀವು ಇಲ್ಲಿ ಮೊಸರು ಸೇರಿಸ್ಕೋಬೋದು ಇನ್ನೂ ಚೂರು. ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಇನ್ನೊಂದು ಸ್ವಲ್ಪ ಮಿದು ಮಾಡ್ಕೊತೀನಿ. ನೋಡಿ, ಇಲ್ಲಿ ಈ ಹದದಲ್ಲಿ ಕಲಸಿದ್ದೀನಿ. ನಿಮಗೆ ಇನ್ನೂ ಬೇಕಾದರೆ ಮೆದುವಾಗಿ ಕಲಸ್ಕೋಬೋದು. ಇಷ್ಟು ಕಲಸಿದ್ದೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ ಕರಿಲಿಕ್ಕೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಕೊಂಡದ್ದು ಸ್ವಲ್ಪ ಸ್ವಲ್ಪ ನಾವು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡು ಬಿಡಬೇಕಾಗತ್ತೆ ಎಣ್ಣೆಯಲ್ಲಿ. ನೋಡಿ, ತುಂಬ ಗಟ್ಟಿಯಾಗಿ ಇದು ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ನೀವು ಚಟ್ಟೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನಾನೀಗ ಹಾಕ್ತೀನಿ. ನೋಡಿ, ಇಲ್ಲಿ ಈಗ 1-2 ನಿಮಿಷ ಆಗಿದೆ. ಹಾಕಿದ ಮೇಲೆ ಈಗ ತಿರುಗಿಸಿ ಹಾಕೋತೇನೆ. ಈಗ ನೋಡಿ, ಈ ಥರ ಎಲ್ಲವನ್ನು ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಅಂಟೋದಿಲ್ಲ, ಏನಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಸಾಯಂಕಾಲ ಒಂದು ತಿಂಡಿ ಸೂಪರ್ ಆಗುತ್ತೆ. ನೋಡಿ, ನೀವು ಮನೆಯಲ್ಲಿ ಅನ್ನ ಏನಾದರೂ ಉಳಿದಿದ್ರೆ ಅನ್ನದಿಂದ ಈ ಥರ ಒಂದು ಸರ್ತಿ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗ ರೆಡಿಯಾಗಿದೆ. ನಾನು ಇದನ್ನು ಎಲ್ಲ ಎಣ್ಣೆ ಬಸ್ದು ತಕ್ಕೊಂಬಿಡ್ತೇನೆ. ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವು ಏನಾದರೂ ಸ್ನ್ಯಾಕ್ಸು ಸಾಯಂಕಾಲ ತಿನ್ಬೇಕನ್ಸಿದ್ರೆ ಈ ಥರ ಒಂದು ಸ್ನ್ಯಾಕ್ಸನ್ನು ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಎಲ್ಲವನ್ನು ಇದೇ ಥರ ಈಗ ತಕ್ಕೊಂಡ್ಬಿಡ್ತೀನಿ. ನೋಡಿ, ಅನ್ನದಿಂದ ಮಾಡಿರುವಂಥದ್ದು ಒಂದು ಸ್ನ್ಯಾಕ್ಸನ್ನು ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ನಾವು ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲ ಚಹಾ ಕಾಫಿ ಒಟ್ಟಿಗೆ ಆದರೂ ಸಾಯಂಕಾಲ ಸ್ನ್ಯಾಕ್ಸ್ ಸೂಪರಾಗಿರುತ್ತೆ. ನೋಡಿ, ತುಂಬ ಗರಿಗರಿಯಾಗಿ, ತುಂಬ ಗರಿಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಈ ಥರ ತಿಂದುಬಿಟ್ರೆ ಸೂಪರ್ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ನೋಡಿ, ಈಗ ಊಟ ಆಯಿತು. ಅನ್ನದಿಂದ ಒಂದು ಸ್ನ್ಯಾಕ್ಸ್ ಮಾಡಿದ್ವಿ, ಅದು ಕೂಡ ಊಟಕ್ಕಾಯಿತು. ಸ್ವಲ್ಪ ಬೆಳ್ತಕ್ಕಿ ಅನ್ನ ಮಾಡಿದೆ, ಸಾಂಬಾರು ಕೂಡ ಇತ್ತು, ಊಟ ಮಾಡಿದ್ವಿ. ಊಟ ಆಯಿತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ರೆಸಿಪಿ ಯಾವ ಬೇಕಂತೇಳಿ ಕಮೆಂಟ್ ಮಾಡಿ.